ನಮಸ್ತೆ ಎಲ್ಲರಿಗೂ. ಇವತ್ತು ಬಿಳಿ ದಾಸವಾಳ ಅರಳಿದೆ ನೋಡಿ. ಇಷ್ಟು ದಿನದ ಮೇಲೆ ಬಿಳಿ ದಾಸವಾಳ ಅರಳಿರೋದು. ಮಧ್ಯ ಮೆರೂನ್ ಕಲರು ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಇದು ಹೈಬ್ರಿಡು ತೊಗೊಂಬಂದಿದ್ದು, ನರ್ಸರಿಯಿಂದ ತಂದಿದ್ದು. ಅದಲ್ಲದೆ ನೋಡಿ ಇಲ್ಲಿ ಕಟಿಂಗಿಂದ ಬಂದಿರೋದು, ಇದು ಕಟಿಂಗಿಂದ ಬಂದಿರೋದು ನಾಟಿದು ಬ್ರೆಡ್ಡು. ಫಸ್ಟು ನಾನು ದಾಸವಾಳನೇ ಯಾಕೆ ತೋರಿಸ್ತೀನಿ ಅಂತ ಹೇಳಿದ್ರೆ, ವಿಡಿಯೋದಲ್ಲಿ ಹೊಸಬ್ರಿಗೆ ಗೊತ್ತಿರಲ್ಲ ಅಲ್ವಾ, ಅದರಿಂದ ಹೇಳ್ತಾ ಇದ್ದೀನಿ. ಇಷ್ಟು ದಿನ ನಮಗೆ ಅಳಿಲಿನ ಕಾಟದಿಂದ ದಾಸವಾಳ ಒಂದು ವರ್ಷದಿಂದ ಸರಿಯಾದ ದಾಸವಾಳ ಹೂವನ್ನೇ ಸಿಗ್ತಿರ್ಲಿಲ್ಲ. ಅದರಿಂದ ನಾನು ಇವಾಗ ನಾಯಿ ತಂದು ಸಾಕಿದ ಮೇಲೆ ಹೂವು ಅರಳ್ತಾ ಇದ್ದಾವೆ. ಅದಕ್ಕೆ ಡೈಲಿ ಅವು ಯಾವ್ಯಾವ ಹೂವು ಅರಳ್ತಾ ಇದ್ದಾವೋ ಅವನ್ನ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ಇವಾಗ ನೋಡಿ, ಹೊಸದಾಗಿ ಒಂದು ಎಲ್ಲೋ ಒಂದು ವೈಟ್ ಅರಳಿತ್ತು. ಇವೆಲ್ಲ ನಾಟಿದು ಡೈಲಿ ಅರಳ್ತಾ ಇರ್ತವೆ. ಈ ನಡುವೆ ನಮ್ಮ ನಾಯಿ ಹೆಸರು ಹ್ಯಾಪಿ ಅಂತ, ಅದು ಬಂದಾಗಿಂದ ಸ್ವಲ್ಪ ನಮಗೆ ಇವಾಗ ಸಿಗ್ತಾಯಿದೆ. ಮೊದಲು ಮೊದಲು ಅದನ್ನು ಚಿಕ್ಕ ಮರಿ ಇದ್ದಾಗ ಅಲ್ಲಿ ಇರ್ತಿರ್ಲಿಲ್ಲ. ನೋಡಿ, ನಾನು ಕ್ಲೀನ್ ಮಾಡುತ್ತೀನಿ ಅಂತ ಹೇಳಿದ್ನಲ್ಲ ರೋಡ್ ಸೈಡು, ಇದನ್ನೆಲ್ಲ ಒಂದಿನ ಮಾಡಿದೆ. ಇದನ್ನೆಲ್ಲ ಎಲ್ಲವರೆಗೂ ಮಾಡಿದ್ದೀನಿ ಅಂದರೆ ಆ ಕಡೆ ಸೈಡು ರೋಡ್ ತೋರಿಸ್ತೀನಿ, ಅಲ್ಲಿ ದೇವಗಣಗ್ಲೆ ಗಿಡ ಅಲ್ಲೇವರೆಗೂ ಮಾಡಿದೆ ಒಂದಿನ. ಇನ್ನೂ ಒಂದಿನ ನಾನು ಇನ್ನೊಂದು ರೋಡ್ ಆ ಕಡೆ ರೋಡ್ ಸೈಡು 60-40 ಇದೆಯಲ್ಲ ಆ ರೋಡ್ ಸೈಡ್ ಇದೆ. ಇನ್ನೂ ಒಂದಿನ ಹಣ್ಣಿನ ಗಿಡ ಆಗುತ್ತೆ. ಇಷ್ಟ ಆದ್ರೇ ನಾನು ಎಲ್ಲ ಪಾಟೂ ಮಣ್ಣು ಲೂಸ್ ಮಾಡ್ದಂಗೆ ಆಯಿತು. ಮಣ್ಣು ಲೂಸ್ ಮಾಡ್ಕೊಂಡು ಅದರಲ್ಲಿ ಬೇಡದೇ ಇರೋ ಗಿಡ ಬೆಳೆದಿರ್ತವಲ್ವ, ಅವನ್ನೆಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡೋದ್ರಿಂದ ನಮ್ಮ ಗಿಡಗಳು ಮಳೆಗಾಲದಲ್ಲಿ ಚೆನ್ನಾಗೇ ಬೆಳೀತವೆ. ಯಾಕೆಂದರೆ ಮಳೆಗಾಲದಲ್ಲಿ ಅದರಲ್ಲಿ ಬೇಡದೇ ಇರೋ ಗಿಡಗಳು ಬೇಗ ಬೇಗ ಫಾಸ್ಟಾಗಿ ಬೆಳೀತಾ ಇರ್ತವೆ. ಅದರಿಂದ ನಾವು ಆವಾಗವಾಗ ಅವು ಬೇಡದಿರೋ ಗಿಡ ತೆಗಿಬೇಕು. ಮಧ್ಯ ಮಧ್ಯೆ ನಾವು ಲಿಕ್ವಿಡು ಗೊಬ್ಬರ ಕೊಟ್ಟಾಗ ಆ ಗಿಡಕ್ಕೆ ನಮಗೆ ನಾವು ಬೆಳೆಸಿರೋ ಗಿಡಕ್ಕಿಂತ ಇವೇ ಜಾಸ್ತಿ ತೊಗೊಂಡು ಅವು ಬೆಳೀತಾ ಹೋಗುತ್ತೆ. ನೋಡಿ, ಇಲ್ಲೆಲ್ಲ ನಾನು ಕಟಿಂಗ್ ಇಟ್ಟಿರೋವು ಅವೆಲ್ಲ ಚೆನ್ನಾಗಿದ್ದಾವೆ. ಇಲ್ಲೂ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಇದು ಒಂದು ಪಿಂಕು ಚಿಕ್ಕ ಚಿಕ್ಕದಾಗಿ, ಇದನ್ನು ಅಷ್ಟೇ ಕಟಿಂಗಿಂದ ಈಸಿಯಾಗಿ ಬರುತ್ತೆ. ಎಲ್ಲರೂ ಕಟಿಂಗ್ ತಂದರೆ ಇವಾಗ ಮಳೆಗಾಲದಲ್ಲಿ ನೀವು ದಾಸವಾಳ ಕಟಿಂಗು ಈಸಿಯಾಗಿ ಬೆಳೆಸ್ಕೋಬೋದು. ಇವೆಲ್ಲ ಬೆಳೆದಿದ್ದಾವೆ. 2 ದಿನದ ಹೂವನೂ ಇದರಲ್ಲಿ ತೋರಿಸಿದ್ದೀನಿ ನಿಮಗೆ. ದಿನ ದಿನ ಹೂವು ಜಾಸ್ತಿ ಆಗ್ತಾಯಿದ್ದಾವೆ. ತುಂಬ ಕಲರ್ ಇದ್ದಾವೆ. ಅವು ತುಂಬ ಕಲರ್ ಇನ್ನೂ ಅರಳಿರೋವಲ್ಲ, ನೋಡಬೇಕು. ಆಮೇಲೆ ಬೀಜದಿಂದ ಬಂದಿರೋವು ಎಷ್ಟು ಗಿಡ ಇದ್ದಾವೋ ಇಲ್ವೋ ಅನ್ನೋದು ನಂಗೆ ಗೊತ್ತಿಲ್ಲ. ಯಾಕೆಂದರೆ ಒಂದು 3 ಗಿಡ ಕಳ್ಕೊಂಡಿದ್ದೀನಿ ನಾನು ಬೇಸಿಗೆಯಲ್ಲಿ ಈ ಸರಿ. 2 ರೋಜಾ ಗಿಡ, 3 ದಾಸವಾಳ ಕಳ್ಕೊಂಡಿದ್ದೀನಿ. ತುಂಬ ಬೇಸಿಗೆ ಇತ್ತಲ್ಲ ಈ ಸರಿ, ಅದರಿಂದ ಎಲ್ಲ ಅರಳಿದಾಗ ನಮಗೆ ಗೊತ್ತಾಗಿದೆ, ಗೊತ್ತಾಗುತ್ತೆ ಯಾವುದು ಹೂವು ಇದಾವೋ ಯಾವ ಹೋಯ್ತು ಅಂತ. ಆ ಹೂವು ಅರಳೋವರೆಗೂ ನಮಗೆ ಗೊತ್ತಾಗಲ್ಲ ಅಲ್ವಾ, ಅದರಿಂದ ಆ ಥರ ಹೇಳಿದ್ದೀನಿ. ಇವತ್ತು ಡಬಲ್ ಪೆಟಲು, ಆಮೇಲೆ ಇದೊಂದು ಡಬಲ್ ಪೆಟಲ್ ಅರಳಿದೆ, ಯೆಲ್ಲೋ ಕಲರು, ಆಮೇಲೆ ವೈಟು, ಆಮೇಲೆ ನಾಟಿ ಪಿಂಕು, ಎಲ್ಲ ಅರಳಿ ನಿನ್ನ ನೋಡಿಸಿದ ಪಿಂಕ್ ಚಿಕ್ಕದಾಗಿ ಬಿಡೋದು ಅದು ಎಲ್ಲ ಅರಳಿದಾವಲ್ವ, ಇಷ್ಟು ಹೂವು ಇದ್ದಾವೆ. ಇದಲ್ಲದೆ ಇನ್ನೂ ನಾನು ಬೇರೆ ಬೇರೆ ಕಲರೆಲ್ಲ ಇದ್ದಾವೆ. ಡಬಲ್ ಕಲರ್ ಎಲ್ಲೋ ಇತ್ತು, ಅದೇನು ಹೋಯ್ತೋ ಆಯ್ತೋ ಗೊತ್ತಿಲ್ಲ. ಇನ್ನೂ ಎಷ್ಟೋ ಕಲರು ಗೊತ್ತಾಗ್ತಾ ಇಲ್ಲ ನನಗೆ. ಇವಾಗ ನೋಡಿ ನಾನು ಇಲ್ಲೇವರೆಗೂ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದನ್ನು ಕ್ಲೀನ್ ಮಾಡಬೇಕು ಇವಾಗ, ಈ ಲೈನ್ ಕ್ಲೀನ್ ಮಾಡ್ಕೋಬೇಕು ಹೇಳಿದ್ದೀನಲ್ಲ. ಆ ಕಡೆ ದೇವಗಣಗ್ಲೆವರೆಗೂ ಮಣ್ಣು ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತ. ಡೈಲಿ ನೀರು ಹಾಕೋದ್ರಿಂದ, ಆಮೇಲೆ ಒಂದಿನ ದಿನ ಮಳೆ ಬರುತ್ತೆ ಒಂದೊಂದು ಸರಿ, ಆವಾಗ ಮಣ್ಣು ಗಟ್ಟಿ ಇತ್ತಲ್ವ. ಇಲ್ಲಿ ನಾನು ಮಣ್ಣು ಲೂಸ್ ಮಾಡಿದ್ದೀನಿ. ಈ ಮಣ್ಣಿಗೂ ಆ ಮಣ್ಣಿಗೂ ನಿಮಗೆ ವ್ಯತ್ಯಾಸ ಗೊತ್ತಾಗುತ್ತೆ ನೋಡಿ. ಈ ಥರ ಹಿಂಗೆ ಬೆಳ್ಳಲ್ಲಿ ಹಿಂಗೆ ಅಂದ ತಕ್ಷಣವೇ ಮಣ್ಣು ಲೂಸ್ ಆಗುತ್ತೆ. ಸುಮಾರು 3-4 ಇಂಚು ಮಣ್ಣು ನಾನು ಲೂಸ್ ಮಾಡ್ತೀನಿ ಈ ಥರ ಚಾಕು ತೊಗೊಂಡು. ಈ ಥರ ನೋಡಿ ನಿಮಗೆ ಎಷ್ಟು ಗಟ್ಟಿಯಾಗಿದೆ ಅಂತ ನಾನು ತೆಗಿಬೇಕಾದ್ರೆ ಗೊತ್ತಾಗುತ್ತೆ ನಿಮಗೆ. ಈ ಥರ ಗಟ್ಟಿಯಾದಾಗ ನೀರು ಬೇಗನೆ ಅರ್ದು ಓಲಿಂದ ಬಂದು ಈಚೆ ಬಂದುಬಿಡುತ್ತೆ, ಬೇರಿಗೆ ತಲುಪಲ್ಲ. ಆವಾಗ ನಮಗೆ ಬೇರಿಗೆ ತಲುಪಿಲ್ಲ ಅಂದರೆ ಗಿಡಕ್ಕೆ ಹಾಕಿ ನೀರು ಬಂದು ಏನು ಪ್ರಯೋಜನ ಅಲ್ವಾ. ಅದರಿಂದ ಇದು ಮಣ್ಣು ಲೂಸ್ ಮಾಡಿದಾಗ ನಿಧಾನವಾಗಿ ನೀರು ಮಣ್ಣೆಲ್ಲ ಎಳ್ಕೊಂಡು ಬೇರ್ವರೆಗೂ ತಲುಪುತ್ತೆ. ಅದಕ್ಕೆ ತಿಂಗಳಿಗೆ ಒಂದು ಸರಿ ಆದ್ರೂ ಮೇಲ್ಗಡೆ ಮಣ್ಣು ನಾವು ಲೂಸ್ ಮಾಡಬೇಕು ಅಂತ ಹೇಳೋದು. ಆವಾಗವಾಗ ನಾವು ಲೂಸ್ ಮಾಡಿದಾಗ ಅದರಲ್ಲಿ ಬೇರೆ ಗಿಡಗಳೆಲ್ಲ ಬೆಳೆದಿದ್ದರೆ ಅವನ್ನು ಬೇರು ಸಮೇತ ತೆಗಿಬೋದು. ಮಳೆ ಬಂದಾಗಂತೂ ಇನ್ನೂ ತುಂಬ ಈಸಿಯಾಗಿ ಬೇಡದೇ ಇರೋ ಗಿಡ ಬೇರು ಚೆನ್ನಾಗಿ ಇಳ್ಕೊಂಬಿಟ್ಟಿರುತ್ತೆ, ಅವನ್ನ ಬೇರು ಸಮೇತ ತೆಗಿಬೋದು. ಇವಾಗ ನೋಡ್ತಾ ಇರ್ಬೋದು ನಿಮಗೆ ನಾನು ಎಷ್ಟು ಹಾರ್ಡಾಗಿ ಮಣ್ಣದು ಅಗಿತಾ ಇದ್ದೀನಿ, ಯಾಕೆಂದರೆ ಅಷ್ಟು ಗಟ್ಟಿಯಾಗಿದೆ ಅಲ್ಲಿ. ಇದು ದೇವಗಣಗ್ಲೆ ಗಿಡ, ಇದು ಬೇರೂ ಜಾಸ್ತಿ ಆಗುತ್ತೆ. ಬೇರು ಜಾಸ್ತಿ ಆದಾಗ ನಾನು ಈ ಚಾಕು ತಗೊಂಡು ಅಲ್ಲಲ್ಲೇ ಕಟ್ ಮಾಡ್ದಂಗೆ, ಮಣ್ಣಲ್ಲೇ ಕಟ್ ಮಾಡ್ದಂಗೆ ಮಾಡಿ ಆ ಬೇರು ಚಿಕ್ಕ ಚಿಕ್ಕ ಬೇರೆಲ್ಲ ತೆಗೆದ್ಬಿಟ್ಟು ಮಣ್ಣು ಲೂಸ್ ಮಾಡ್ತೀನಿ. ಆವಾಗ ಮತ್ತೆ ಹೊಸ ಬೇರು ಬರುತ್ತೆ. ಇದು ಕಟಿಂಗಿಂದ ಬಂದಿದ್ದು ಸುಮಾರು 1.5 ವರ್ಷ 2 ವರ್ಷದ ಗಿಡ ಇದು. 2 ವರ್ಷದ ಗಿಡ. ನಾನು ಚೆನ್ನಾಗಿ ಹೂವು ಬಿಡ್ತಾಯಿದೆ. ಸ್ವಲ್ಪ ದೊಡ್ಡ ಪಾಟಲ್ಲೇ ರೀಪಾಟ್ ಮಾಡ್ಕೊಂಡಿದ್ದೀನಿ. ಫಸ್ಟು ವಾಟ್ರ್ ಬಾಟ್ಲಲ್ಲಿ ಇಟ್ಕೊಂಡಿದ್ದೆ, ಅದಾದಮೇಲೆ ಇದರಲ್ಲಿ ಮಾಡಿದ್ದೀನಿ. ಇದರಲ್ಲಿ ಮಾಡೋವಾಗ ನಾನು ತುಂಬಾ ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟ್ ಹಾಕೇ ಮಾಡಿದ್ದೀನಿ. ಹೂವು ಬಿಟ್ಟಿದ್ದೆ. ಇವಾಗ ಗಿಡ ಚೆನ್ನಾಗಿ ಬ್ರಾಂಚಸ್ ಬಂದು ದೊಡ್ಡದಾಗೇನೋ ಇದೆ, ಹೂವು ಕಮ್ಮಿ ಆಗಿದೆ. ಅದರಿಂದ ಇದಕ್ಕೆ ಸ್ವಲ್ಪ ಫೀಡಿಂಗ್ ಏನಾದ್ರು ಕೊಡಬೇಕು. ಬರೀ ಲಿಕ್ವಿಡ್ ಕೊಡ್ತಾ ಇದ್ದೀವಲ್ವ, ಲಿಕ್ವಿಡ್ ಕೊಡೋದ್ರಿಂದ ಜಾಸ್ತಿ ಇದು ದೊಡ್ಡ ಗಿಡಗಳಿಗೆ ಸಾಲಲ್ಲ. ಅದಕ್ಕೆ ನಾನು ಕಿಚನ್ ವೇಸ್ಟ್ ನೋಡಿ, ಅದು ಕಿಚನ್ ವೇಸ್ಟ್ ಅದರಲ್ಲಿ ಕಾಫಿ ಪುಡಿ ಎಲ್ಲ ಇದೆ, ಅದನ್ನು ಒಂದು 2 ಹಿಡಿಯಷ್ಟು ಸೈಡಲ್ಲಿ ಮಣ್ಣು ತೆಗೆದು ಹಾಕಿ ಮತ್ತೆ ಮೇಲೆ ಮಣ್ಣು ಮುಚ್ತೀನಿ. ಎರಡು ಸೈಡು ಈ ಥರ ಮಾಡ್ತೀನಿ, ಯಾಕೆಂದರೆ ಇದು ದೊಡ್ಡ ಪಾಟ್ ಅಲ್ವಾ, ಅದರಿಂದ ಸ್ವಲ್ಪ ಸರಿ ಹೋಗುತ್ತೆ ಅಂತೇಳ್ಬಿಟ್ಟು. ನಿಧಾನವಾಗಿ ನೀರು ಹಾಕ್ತಿರ್ತೀವಲ್ಲ, ಅದೇನೂ ಆಗಲ್ಲ, ಬೇಗನೆ ಕೊಳೆತು ಗೊಬ್ಬರ ಆಗುತ್ತೆ. ನಾನು ತುಂಬ ಸರಿ ಜಾಸ್ತಿ ದೊಡ್ಡ ಗಿಡಗಳಿಗೆ, ಹಣ್ಣಿನ ಗಿಡ ಜಾಸ್ತಿ ಫೀಡಿಂಗ್ ಮಾಡೋ ಗಿಡಗಳಿಗೆಲ್ಲ ಇದೇ ಥರ ಮಾಡೋದು. ಇವಾಗ ಕಿಚನ್ ವೇಸ್ಟ್ ಮಳೆಗಾಲದಲ್ಲಿ ಮಾಡೋಕ್ಕೆ ಹಾಕಿಲ್ಲ ನಾನು, ಯಾಕೆಂದರೆ ಇದನ್ನೇ ಕೊಡ್ತಾಯಿದ್ದೀನಿ. ಬೇರೆ ದಿನಗಳಾಗ ಗೊಬ್ಬರ ಕೊಡ್ತೀವಿ, ಇವಾಗ ಗೊಬ್ಬರ ಕೊಟ್ಟರೆ ವೇಸ್ಟ್ ಆಗುತ್ತೆ, ಈ ಥರ ಕೊಡೋಣ ಅಂತೇಳಿ ಕೊಡ್ತಾಯಿರೋದು. ಇವಾಗ ಕಿಚನ್ ವೇಸ್ಟ್ ಮಾಡಲ್ವಲ್ಲ, ಅದಕ್ಕೆ ಡೈಲಿ ಬಂದಿರೋ ಕಿಚನ್ ವೇಸ್ಟು ನಾನು ದೊಡ್ಡ ದೊಡ್ಡ ಪಾಟರು, ಹಣ್ಣಿನ ಗಿಡ, ತರಕಾರಿ ಗಿಡ ದೊಡ್ಡ ದೊಡ್ಡವು ಹಾಕಿರ್ತೀವಲ್ಲ, ಅವಕ್ಕೆಲ್ಲ ಈ ಥರ ಮಣ್ಣು ಲೂಸ್ ಮಾಡಿಬಿಟ್ಟು ಸೈಡಲ್ಲಿ ಹಾಕ್ತೀನಿ. ನೋಡಿ ನೀರು ಹಾಕಿದ್ದೀವಿ, ಎಷ್ಟು ಚೆನ್ನಾಗಿ ಇಳ್ಕೊಂಡಿದೆ.
ಆಮೇಲೆ ಇಲ್ಲಿ ಎಷ್ಟು ಮಾಡಿದ್ದೀನಿ ಅಂತ ತೋರಿಸ್ತೀನಿ ಇವತ್ತು. ಅಷ್ಟು ಮಾಡಿಬಿಟ್ಟು ಇವತ್ತಿನ ಕೆಲಸ ಇದು ಎರಡನೇ ಸರಿ ನೋಡಿ. ನಾನು ಒಂದೊಂದು ಮಣ್ಣು ಬಂಕ ಇರೋಕ್ಕೆಲ್ಲ ಸ್ವಲ್ಪ ಬೂದಿನೂ ಹಾಕಿದ್ದೀನಿ, ಯಾಕೆಂದರೆ ಮಳೆಗಾಲ ಸ್ವಲ್ಪ ಫಂಗಸ್ಸು ಬರಬಾರ್ದು ಅಂತ ಅನ್ನೋದಕ್ಕೆ ಬೂದಿನೂ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ ಒಂದೊಂದು ಗಿಡಗಳಿಗೆ. ಯಾವ ಸ್ವಲ್ಪ ಮೇಲ್ಗಡೆ ಮಣ್ಣು ಪಾಚಿ ಕಟ್ಟಿತ್ತೋ ಅಂಥವಕ್ಕೆ ಬೂದಿ ಹಾಕಿದ್ದೀನಿ. ಮಳೆ ಬರೋದ್ರಿಂದ ಒಂದೊಂದು ಸರಿ ಮಣ್ಣು ಮೇಲ್ಗಡೆ ಪಾಚಿ ಕಟ್ಟಿರುತ್ತಲ್ವ, ಅವನು ಸ್ವಲ್ಪ ನಾವು ಮಣ್ಣು ಕೆದಕ್ಬಿಟ್ಟು ಸ್ವಲ್ಪ ಬೂದಿ ಹಾಕೋದ್ರಿಂದ ಆ ಪಾಚಿ ಕಟ್ಟೋದು ಕಮ್ಮಿ ಆಗುತ್ತೆ. ಆ ಥರ ಮಾಡ್ಕೊಂಡಿದ್ದೀನಿ. ಇಲ್ಲೇವರೆಗೂ ನುಗ್ಗೆ ಗಿಡ ಇತ್ತಲ್ಲ, ಅಲ್ಲೇವರೆಗೂ ಮಾಡ್ಕೊಂಡಿದ್ದೆ. ಅದಾದಮೇಲೆ ಮತ್ತೆ ನಾನು ಇನ್ನೊಂದು ದಿನ 3 ದಿನದ ಕೆಲಸ ಇದರಲ್ಲಿ ತೋರ್ಸೋದು ನಾನು. ಹಣ್ಣಿನ ಗಿಡ ಒಂದು ಕಡೆ ಬಂದುಬಿಟ್ರೆ ಇನ್ನು ಎಲ್ಲ ಆಲ್ಮೋಸ್ಟ್ ಎಲ್ಲ ಪಾಟುಗಳು ಮಣ್ಣು ಲೂಸ್ ಮಾಡ್ದಂಗೆ ಆಯಿತು. ಹಣ್ಣಿನ ಗಿಡದ ತೋರಿಸ್ತೀನಿ. ಜಾಸ್ತಿ ಕಸ ಇಲ್ಲ ಅಂದ್ರೂ ಹುಲ್ಲು ಬೆಳೆದಿದೆ. ಹುಲ್ಲು ಬಂದ್ರಂತೂ ತಕ್ಷಣ ಕಿತ್ತಾಕಿ, ಇಲ್ಲಾಂದರೆ ಅದು ಬೀಜ ಬಂದು ಎಲ್ಲ ಕಡೆ ಸಿಡಿದು ಎಲ್ಲ ಹುಲ್ಲು ಜಾಸ್ತಿ ಆಗ್ಬಿಡುತ್ತೆ. ಸಗಣಿ ಗೊಬ್ಬರ ಕೊಟ್ಟಾಗ ಹುಲ್ಲು ಜಾಸ್ತಿನೇ ಆಗುತ್ತೆ, ಗಮನಿಸಿರ್ಬೋದು ನೀವು. ನಾವು ಜಾಸ್ತಿ ಸಗಣಿ ಗೊಬ್ಬರ ನಮಗೆ ಸಿಗಲ್ಲ, ಆದ್ರೂ ಒಂದೊಂದು ಸರಿ ನೋಡಿ ಹುಲ್ಲು ಹೆಂಗೆ ಬೆಳೆದಿದೆ, ಎಷ್ಟು ಉದ್ದ ಎಷ್ಟು ಫಾಸ್ಟಾಗಿ ಬೆಳೆದ್ಬಿಡುತ್ತೆ ಅಂದರೆ ಅದು. ಅದನ್ನು ನೀವು ಬೇರು ಸಮೇತ ತೆಗೆದಾಕಿ ಗೊಬ್ಬರಕ್ಕೆ ಹಾಕಂಗಿದ್ರೆ ಬೇರು ಕಟ್ ಮಾಡಿಬಿಟ್ಟು ಅದನ್ನು ಎಲೆಗಳು ಮಾತ್ರ ಗೊಬ್ಬರಕ್ಕೆ ಹಾಕ್ಬೋದು. ಆಮೇಲೆ ಹಿಂಗೆ ಕೂತ್ಕೊಂಡು ಕ್ಲೀನ್ ಮಾಡ್ತಾ ಇರ್ಬೇಕಾದ್ರೆ ನಮಗೆ ಹಳದಿಯಾಗಿರೋ ಎಲೆಗಳು ಕಾಣುತ್ತೆ, ತೆಗಿಬೋದು. ನೋಡಿ ಅಂಜೂರ ಹಣ್ಣು ಹಣ್ಣಾಗ್ತಾಯಿದೆ. ಇನ್ನೂ ಒಂದು 4-5 ದಿನ ವಾರದೊಳಗೆ ಅದು ಹಣ್ಣಾಗ್ತವೆ. ಒಂದು ಸರಿ ಹಣ್ಣಾಗಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಒಂದೊಂದೇ ಕಾಯಿ ದೊಡ್ಡವಾಗ್ತಾ ಹಣ್ಣಾಗುತ್ತೆ. ಇಲ್ಲೆಲ್ಲ ಕಟಿಂಗ್ ಇಟ್ಟಿರೋದು ಫ್ರೆಂಡ್ಗಳು ಕೊಟ್ಟಿದ್ದು. ಇದು ಆಪಲ್ ಬೇರು. ಇದು ಎಷ್ಟೊಂದು ಹೂವು ಬಿಟ್ಟಿತ್ತು. ಗಾಳಿ ಮಳೆ ಬಂದಿರೋದಕ್ಕೆ ಸ್ವಲ್ಪ ಎಲ್ಲ ಹೂವು ಉದ್ರಿ ಒಂದು 6-7 ಕಾಯೇನೋ ನಿಂತಿದೆ. ತಂದಾಗಲೇ ಇದರಲ್ಲಿ ಕಾಯಿ ಹೂವು ಇತ್ತು, ಅದನ್ನೇ ಆ ಥರದ್ದೇ ನೋಡಿ ತೊಗೊಂಬಂದು ಹಾಕಿದ್ದಿದ್ದು. ಇವಾಗ ಗಿಡನೂ ಚೆನ್ನಾಗಿ ಹೆಲ್ದಿಯಾಗಿ ಬೆಳೆದಿದೆ, ಕಾಯಿನೂ ನಿಂದಿರ್ತಾ ಇದ್ದಾವೆ ನಿಧಾನವಾಗಿ. ನೋಡಿ ಇವನ್ನೆಲ್ಲ ಮಾಡ್ಕೋಬೇಕು, ನಾನು ಮಣ್ಣು ಲೂಸ್ ಮಾಡಬೇಕು. ಇದರಲ್ಲಿ ನಾನು ಚಿಕ್ಕ ಚಿಕ್ಕ ಪಾಟು ಕಟಿಂಗ್ಸ್ ಇಟ್ಟಿರೋವೆಲ್ಲ ಇಟ್ಟಿರ್ತೀನಲ್ವ, ಅವನ್ನು ಎತ್ಬಿಟ್ಟು ಕ್ಲೀನ್ ಮಾಡ್ತೀನಿ ನಾನು. ಅದಲ್ಲದೆ ಇದು ಮಧುಮಾಲತಿ ಗಿಡ ನೋಡಿ, ಇದಕ್ಕೆ ಹೂವು ಬಿಡ್ತಾಯಿದೆ ಇವಾಗ ಚೆನ್ನಾಗಿ. ಇದು ಬಳ್ಳಿ ಟೈಪು ಕಾಣಿಸ್ತಾ ಇಲ್ಲ, ಅದು ಒಂಥರ ಬಳ್ಳಿ ಥರ ಹಬ್ತಾ ಇಲ್ಲ, ಬರೀ ಗಿಡದ ಥರನೇ ಕಾಣಿಸ್ತಾ ಇದೆ ನನಗೆ. ಅದು ಏನಾಗುತ್ತೆ ಅಂದರೆ ಎಲೆ ಚೇಂಜ್ ಆಗುತ್ತೆ ಕಲರು, ಮೇಲ್ಗಡೆ ಒಂಥರ ಲೈಟಾಗಿ ಮಚ್ಚೆ ಮಚ್ಚೆ ಕಾಣುತ್ತೆ. ಅಂಥ ಎಲೆ ಇದ್ದರೆ ತೆಗೆದುಬಿಡಿ ಬೇಕಾದ್ರೆ. ಅಂಥ ಎಲೆ ನೀವು ತಿರುಗಿಸಿ ಗಮನಿಸಿದಾಗ ಒಂಥರ ಜೇಡದ ಬಲೆ ಇರುತ್ತಲ್ಲ, ಆ ಥರ ಕಟ್ಕೊಂಡಿರುತ್ತೆ. ವೈಟ್ಗೆ ಎಲ್ಲರೂ ಜೇಡ ಬಲೆ ಕಟ್ಕೊಂಡಾಗ ಹೆಂಗಿರುತ್ತೆ ಆ ಥರ ಬೂಸ್ ಥರ ಬಂದಿರುತ್ತೆ. ಅಂಥ ಎಲೆಗಳು ಇದ್ರಿಗಿನ ಮತ್ತೆ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ನಾನು ನೋಡಿ ನೋಡಿ ಅವನ್ನೆಲೆ ಕೀಳ್ತಾ ಇದ್ದೀನಿ. ಅವು ಎಲೆ ಕೀಳೋದ್ರಿಂದ ಜಾಸ್ತಿ ಸ್ಪ್ರೆಡ್ ಆಗಲ್ಲ. ಈ ಗಿಡಕ್ಕೆ ಆ ಥರ ಜಾಸ್ತಿ ಬರೋದು ನಾನು ನೋಡಿರೋದು, ಬೇರೆ ಗಿಡಗಳಿಗೆ ಅಷ್ಟು ನೋಡಿಲ್ಲ. ಇದು ಆಮೇಲೆ ಇನ್ನೊಂದು ಚೇಪೆಕಾಯಿ ಗಿಡದಲ್ಲೂ ಬರುತ್ತೆ ಅದು ಒಂದೊಂದು ಸರಿ. ಈ ಗಿಡದಲ್ಲೇ ನನಗೆ ಜಾಸ್ತಿ ಕಂಡಿರೋದು. ಅವ ನೋಡಿ ನೋಡಿ ನಾನು ಎಲೆಗಳು ತೆಗೆದು ಬಿಡ್ತೀನಿ. ಒಂದೊಂದು ಸರಿ ತುಂಬ ಗಮನಿಸ್ತಾ ಇದ್ದಾಗ ಎಲ್ಲ ಎಲೆಗಳಿಗಾದರೆ ಎಲ್ಲ ಎಲೆ ತೆಗೆದುಬಿಡ್ತೀನಿ ನಾನು. ಮತ್ತು ಹೊಸ ಚಿಗುರು ಬಂದಾಗ ಚೆನ್ನಾಗಿ ಬರುತ್ತೆ. ಇವಾಗ ಎಲ್ಲ ಬ್ರಾಂಚಸ್ಸಲ್ಲೂ ಹೂವು ಬರ್ತಾಯಿದೆ, ಚೆನ್ನಾಗಿರುತ್ತೆ ನೋಡೋಕ್ಕಿದು. ಬಳ್ಳಿ ಥರ ಹಬ್ಸಿದ್ರಂತೂ ಹಬ್ಸಿ ನೋಡಿದ್ರೆ ಹೂವು ಜಾಸ್ತಿನೇ ಬಿಡುತ್ತೆ, ಗೊಂಚಲು ಗೊಂಚಲಾಗಿ ನೋಡೋಕೆ ಚೆನ್ನಾಗಿರುತ್ತೆ. ನೆಲದಲ್ಲಿ ಹಾಕಿದ್ರಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಪಾಟಲ್ಲಿ ಬೆಳೆಸೋದ್ರಿಂದ ನೆಲದಲ್ಲಿ ಹಾಕಿದಷ್ಟು ಹೂವು ಬರಲ್ಲ. ಆದ್ರೂ ನಮ್ಮ ಗಾರ್ಡನಲ್ಲಿ ಪಾಲಿನೇಷನ್ಗೆ ಅದಕ್ಕೆ ಹೂವಿನ ಗಿಡಗಳು ಬೇಕೇ ಬೇಕಲ್ವ. ಅದಕ್ಕೆ ನಾವು ಚೆನ್ನಾಗಿ ಕಾಣೋವು, ಆಮೇಲೆ ಪೂಜೆಗೂ ಬರೋವು, ಆಮೇಲೆ ಶೋಗೂ ಇರೋವು ಎಲ್ಲ ಗಿಡಗಳು ಹಾಕ್ಕೊಂಡಿದ್ದೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಇದರಲ್ಲಿ ಇವಾಗ ಡಬಲ್ ಪೆಟಲ್ ಕೂಡ ಸಿಗ್ತಾಯಿದೆ. ಅದು ನಾನು ಮೊನ್ನೆಲ್ಲ ಹೋದಾಗ ಎಲ್ಲ ವಿಚಾರಿಸ್ದೆ, ಲಾಲ್ಬಾಗ್ ಹೋದಾಗ ಅಲ್ಲಿ ಸಿಕ್ಕಿಲ್ಲ ನನಗೆ. ಅದಾದಮೇಲೆ ನೋಡಿ ಬ್ರಹ್ಮಕಮಲ ಈ ಕಡೆ ತಂದಿಟ್ಟ ಮೇಲೆ ಪಿಲ್ಲರ್ ಹತ್ರ ಒಂದು ಹೂವು ಅರಳಿ ನಮಗೆ ಗೊತ್ತಾಗ್ದಂಗೆ ಆಯಿತು ಅಂದಮೇಲೆ ತಂದಿಲ್ಲಿ ಇಟ್ಟಾದಮೇಲೆ ಇವು ಮೊಗ್ಗುಗಳು ದೊಡ್ಡವಾಗ್ತಾ ಇದ್ದಾವೆ. 5, ಒಂದು ಇನ್ನೂ ಒಂದು 6 ಮೊಗ್ಗಿದೆ. ಅದರಲ್ಲಿ ಒಂದು ಮೊಗ್ಗು ಲೇಟಾಗಿ ಆಗ್ಬೋದು, 5 ಮೊಗ್ಗು ಮಾತ್ರ ಒಂದೇ ದಿನ ಅರಳುತ್ತೆ. ನಾನು ಆ ಕಡೆ ಕೆಲಸ ಮಾಡೋವಾಗ ನೋಡಿಲ್ಲ, ಈ ಕಡೆ ಒಂದು ದೊಡ್ಡ ಮೊಗ್ಗಾಗಿ ಅದು ಹೂವು ಅರಳ್ಬಿಟ್ಟಿದೆ. ನಿನ್ನೆನೇ ಅರಳಿರೋದು ನೋಡಿಲ್ಲ. ಬೆಳಗ್ಗೆ ನಮ್ಮ ಅಳಿಯ ನೋಡಿ ಹೇಳಿದ್ರು ಈ ಥರ ಹೂವು ಅರಳಿದೆ ನೋಡೇ ಇಲ್ಲ ಅಂತ. ನಾನು ನೋಡಿಲ್ಲ, ಅವರು ನೋಡಿಲ್ಲ. ಈ ಕಡೆ ಸೈಡಲ್ಲಿ ಹೂವು ಅರಳಿ ಅದು ನಿನ್ನೆ ರಾತ್ರಿ ಅರಳಿದೆ ಅನಿಸುತ್ತೆ, ಬಾಡೋಗಿದೆ. ಈ ಥರ 2 ಹೂವು ಈ ಸರಿ ನಾನು ಕಾಣ್ದಂಗೆ ಅರಳಿಬಿಟ್ಟು ಒಣಗೋಯ್ತು. ಇನ್ನು 5 ಹೂವು ಆದಾಗ ನೆಕ್ಸ್ಟ್ ವಿಡಿಯೋ ಒಳಗೆ ನೋಡಿಸ್ತೀನಿ. ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.